ಈ ತರ ಗುಂಡಾವರ್ತನೆ ರೀತಿಯಲ್ಲಿ ನಡೆದುಕೊಂಡ್ರ ಅಂತಂದು ಪೊಲೀಸ್.
ನೋಡ್ರಿ, ಡಿ ಕೆ ಶಿವಕುಮಾರ್ ಅವ್ರ ಹೆಸರು ಬರ್ತಾ ಇದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಹೆಸರು ಬರ್ತಾ ಇದೆ. ಆದರೆ ಮುಖ್ಯಮಂತ್ರಿ, ಗೃಹ ಮಂತ್ರಿಗಳೇನು ಮಾಡ್ತಾಯಿದ್ರು? ಮುಖ್ಯಮಂತ್ರಿ ಜವಾಬ್ದಾರಿ ಇಲ್ಲೇನು? ಫಾರ್ ಆಲ್ ಪ್ರಾಕ್ಟಿಕಲ್ ಪರ್ಪಸ್ ಮತ್ತು ಎಲ್ಲ ದೃಷ್ಟಿಯಿಂದ ರಾಜ್ಯದ ಆಗು ಹೋಗುಗಳಿಗೆ ಮುಖ್ಯಮಂತ್ರಿ ಜವಾಬ್ದಾರಿ. ಅದು ಗೃಹ ಇಲಾಖೆ ಅಡಿಯಲ್ಲಿ ಬರೋದ್ರಿಂದ ಗೃಹ ಮಂತ್ರಿಗಳ ಜವಾಬ್ದಾರಿ. ಒಬ್ಬ ಮಾಜಿ ಮಂತ್ರಿನ ನಾಲ್ಕು ಸರ್ತಿ ಎಮ್ ಎಲ್ ಎ ಆಗಿ ಐದನೇ ಸರ್ತಿಯಾಗಿ ಎಮ್ ಎಲ್ ಸಿ ಇರುವಂಥ ಒಬ್ಬ ವ್ಯಕ್ತಿನ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದಂಥ ವ್ಯಕ್ತಿನ ನಿರ್ಜನ ಪ್ರದೇಶದಲ್ಲಿ, ಕಾಡಿನಲ್ಲಿ, ಕಬ್ಬಿನ ಗದ್ದೆಯಲ್ಲಿ, ಕ್ವಾರಿಯಲ್ಲಿ ಹೋಗಿ ನಿಂದಿರಿಸೋದಂದ್ರೆ ಅರ್ಥ ಏನಿದೆ? ಅಂದರೆ ಈ ಪೊಲೀಸ್ ಇಲಾಖೆಯವರು ಸಹಿತ, ವಿಶೇಷವಾಗಿ ನಾನೆಲ್ಲ ಪೊಲೀಸರ ಬಗ್ಗೆ ಹೇಳ್ತಾ ಇದ್ದಿಲ್ಲ, ಆ ಪೊಲೀಸ್ ಕಮಿಷನರು ಮತ್ತು ಅವರ ತಂಡ ಈ ರೀತಿ ಗುಲಾಮಗಿರಿ ಮಾಡೋದು ಒಂದು ಸರ್ಕಾರದ್ದು, ಸರ್ಕಾರದ್ದು ಅಲ್ಲ, ಒಂದು ಕಾಂಗ್ರೆಸ್ ಪಾರ್ಟಿದು. ಅಟ್ಲೀಸ್ಟ್ ನಾವು ಸರ್ಕಾರದ ಅಧಿಕಾರಿಗಳು, ಜನರ ಟ್ಯಾಕ್ಸ್ನಿಂದ ಬಂದಂಥ ಹಣದಲ್ಲಿ ನಮಗೆ ಸಂಬಳ ಕೊಡ್ತಾರೆ, ಸ್ಯಾಲ್ರಿ ಕೊಡ್ತಾರೆ. ನಾವು ಸ್ವಲ್ಪ ಆದರೂ ಸರ್ಕಾರಕ್ಕೆ, ಸಂವಿಧಾನಕ್ಕೆ ನಿಯತ್ನಿಂದ ಇರ್ಬೇಕಂತಿರ್ಬೇಕಲ್ಲ ಆ ಪೊಲೀಸರಿಗೆ, ಆ ಕಮಿಷನರ್ಗೆ. ಅದಕ್ಕೆ ಇದನ್ನು ನಾವು ಇಲ್ಲಿಗೆ ಬಿಡೋದಿಲ್ಲ. ನಾವು ಇದನ್ನು ಈಗಾಗಲೇ ನಾವು ನಾನು ಸಿ ಟಿ ರವಿಯವ್ರಿಗೆ ಹೇಳಿದ್ದೀನಿ, ಸೂಕ್ತವಾದಂಥ ಕನ್ಸಲ್ಟೇಷನನ್ನು, ಕಾನೂನಿನ ಕನ್ಸಲ್ಟೇಷನ್ನ ಮಾಡಿ ಇವ್ರಿಗೇನು ರಾಜಕೀಯವಾಗಿ ಹೋರಾಟ ಮಾಡಬೇಕು ಅದನ್ನು ನಾವು ಮಾಡಿ ಮಾಡೋಣಂತ. ಬಟ್ ಯಾರು ಕಾನೂನನ್ನು ಕೈಗೆ ತೆಗೆದುಕೊಂಡು ಸಿ ಟಿ ರವಿ ಅವರಿಗೆ ಹಿಂಸೆಯನ್ನು ಕೊಡಬೇಕು ಅಂಥೇಳಿ ಈ ರೀತಿ ವರ್ತಿ ನೀವು ಅರೆಸ್ಟ್ ಮಾಡಿದ ನಂತರ ಹೋಗಿ ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕಾಗಿತ್ತು ಅವತ್ತು ರಾತ್ರಿ. ಇಡೀ ರಾತ್ರಿಯೆಲ್ಲ ಕರ್ಕೊಂಡು ತನಗೆ ಇಲ್ಲ, ತನಗೆ ಸಂಬಂಧ ಇರಲಾರ್ದಂಥ ಈ ಕಮಿಷನರು ಎಂಥ ದುಷ್ಟ ಯೋಚನೆ ಅಂತಂದ್ರೆ ತನಗೆ ಸಂಬಂಧ ಇರಲಾರ್ದಂಥ ಖಾನಾಪುರ, ಖಾನಾಪುರದಿಂದ ಬೆಳಗಾವಿಯ ಬೇರೆ ಬೇರೆ ತಾಲೂಕುಗಳು, ಖಾನಾಪುರನವ್ರು ಜುಸ್ ಜುರಿಸ್ಡಿಕ್ಷನ್ಗೆ ಬರಲ್ಲ, ಕಮಿಷನರೇಟ್ ಅದ ಅದು ಬೆಳಗಾವಿ,
ಬಾಗಲಕೋಟೆ ವ್ಯಾಪ್ತಿಯೊಳಗೆ ಬರೋದು.
ಬಾಗಲಕೋಟೆ ಜಿಲ್ಲೆ.
ಬಾಗಲಕೋಟೆ ವ್ಯಾಪ್ತಿಯೊಳಗೆ ಬಂದಾರ, ಧಾರವಾಡ ವ್ಯಾಪ್ತಿಯೊಳಗೆ ಬಂದಾರ, ಗದಗ ವ್ಯಾಪ್ತಿಯೊಳಗೆ ಹೋಗ್ಯಾರ. ಬಹುತೇಕ ನನಗೆ ಅನ್ನಿಸ್ತದ ಅವಕಾಶ ಸಿಕ್ಕರೆ ಸಿ ಟಿ ರವಿ ಅವ್ರನ್ನ ಮುಗಿಸ್ಬೇಕು ಅಂತ ಇತ್ತು ಕಾಣ್ತದ ಅವ್ರಿಗೆ. ಆದರೆ ಸರಿಯಾದ ಅವಕಾಶ ಸಿಕ್ಕಿಲ್ಲ. ಮತ್ತು ನಮ್ಮ ಇನ್ನೊಬ್ಬರು M L C Keshava Prasad ಅವರು ಸತತವಾಗಿ ಹಿಂದಿದ್ದರು. ಮತ್ತು ಕೆಲವು ಮಾಧ್ಯಮದವರು ಅದರಿಂದನೇ ನಮಗೆ ಲೈವ್ ಲೊಕೇಶನ್ ಸಿಗ್ತಾಯಿತ್ತು. ನಾ ಆ್ಯಕ್ಚುಲಿ ಮಾಧ್ಯಮದವ್ರಿಗೆ ಧನ್ಯವಾದ ಹೇಳ್ಬೇಕಂತ, ರಾತ್ರಿ ಒಳಗೆ ಬೆಳಗಾವಿ ಮಾಧ್ಯಮದವರು ಬೆನ್ನು ಹತ್ತಿ ಮೊಬೈಲಲ್ಲಿ ಶೂಟಿಂಗ್ ತಕ್ಕೊಂಡು ಅದನ್ನು ಸತ್ ಸದಾ ಕಂಪ್ಲೀಟ್ ಡಿಟೇಲ್ ಲೊಕೇಶನ್ ಹಾಕ್ತಾಯಿದ್ರು. ಇಲ್ಲಾಂದ್ರೆ ಬಹುಶಃ ಸಿ ಟಿ ರವಿನ ಫೇಕ್ ಎನ್ಕೌಂಟರ್ ಮಾಡುವಂಥ ವಿಚಾರ ಅಲ್ಲಿನ ಪೊಲೀಸ್ ತಂಡಕ್ಕಿತ್ತು ಅಂತ ನನಗೆ ಅನ್ನಿಸ್ತಾ ಇದೆ.
ಇಲ್ಲ, ಅದು ಅದೊಂದೇ.
ಸರ್, ಈಗ.